ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ಶಾಂತಿ ಮಾರ್ಗದರ್ಶನ ಕೇಂದ್ರ ಹಾಗೂ ಪೊಲೀಸ್ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ಅಪರಾಧ ಮುಕ್ತ ಸಮಾಜ ಹಾಗೂ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಂದರ್ಭದಲ್ಲಿ ಮೊಳಕಾಲ್ಮೂರು ವೃತ್ತ ನಿರೀಕ್ಷಕರಾದ ವಸಂತ ವಿ ಅಸೋಡೆ ಅವರು ಮಾತನಾಡಿದರು. ಸಮಾಜದಲ್ಲಿ ಬಾಳಲು ಎಲ್ಲರಿಗೂ ಕೂಡ ಸಮಾನ ಅವಕಾಶವಿದೆ. ಯಾವುದೇ ಕಾರಣಕ್ಕೂ ಯಾರೂ ಕಾನೂನನ್ನು ದುರ್ಬಳಕೆ ಮಾಡಿಕೊಳ್ಳುವಂತೆ ಇಲ್ಲ. ಯಾರೇ ಆಗಲಿ ಯಾರಿಗೇ ಆಗಲಿ ಮೋಸ, ವಂಚನೆ, ಕೊಲೆ, ಸುಲಿಗೆ, ದರೋಡೆ ಇತರ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡಿದರೆ ಅಂಥವರ ವಿರುದ್ಧ ಧೈರ್ಯವಾಗಿ ಪೊಲೀಸ್ ಠಾಣೆಗೆ ಬಂದು ದೂರನ್ನು ಸಲ್ಲಿಸಬಹುದು. ತಕ್ಷಣವೇ ಕಾನೂನು ಕ್ರಮ ಕೈಗೊಳ್ಳಲು ಪೊಲೀಸ್ ಇಲಾಖೆ ಸದಾ ಸನ್ನದ್ಧವಾಗಿದೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಎಂ ವಿ ರೂಪಾ ಅವರು, ಪಿಎಸ್ಐ ಪಾಂಡುರಂಗಪ್ಪ, ತಾಲೂಕು ಪಶು ವೈದ್ಯಾಧಿಕಾರಿಗಳು ರಂಗಪ್ಪ, ತಾಲೂಕು ಶಾಂತಿ ಮಾರ್ಗದರ್ಶನದ ಕೇಂದ್ರದ ಕಾರ್ಯಾಧ್ಯಕ್ಷರಾಗಿರುವ ಮಹಮ್ಮದ್ ಉಮಾರ್, ತಾಲೂಕು ರೈತ ಸಂಘದ ಅಧ್ಯಕ್ಷ ಮಂಜುನಾಥ್ ಮರ್ಲಹಳ್ಳಿ, ರವಿ ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ಶಾಂತಿ ಮಾರ್ಗದರ್ಶನ ಕೇಂದ್ರದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಪರಾಧ ತಡೆ ಮಾಸಾಚರಣೆಯನ್ನ ಮಾಡ್ತೀವಿ ಪ್ರತಿ ವರ್ಷ ಡಿಸೆಂಬರ್ ಮಂತ್ ಅಲ್ಲಿ ಅಪರಾಧಗಳನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ. ಸೊ ಈ ಸಮಯದಲ್ಲಿ ನಾವು ನಮಗೆ ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಒಂದು ಕಾರ್ಯಕ್ರಮ ಕೂಡ ಅನುಕೂಲ ಆಯಿತು. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ನಮ್ಮನ್ನ ಕರೆದು ಸನ್ಮಾನಿಸಿದ್ದಕ್ಕೆ ಶಾಂತಿ ಮಾರ್ಗದರ್ಶನ ಕೇಂದ್ರ ಮೊಳಕಾಲ್ಮೂರವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಪೊಲೀಸ್ ಇಲಾಖೆ ಸಂಯೋಗದ ಹೆಸರಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ. ಅಪರಾಧ ಮುಕ್ತ ಸಮಾಜ ಅನ್ನೋದು ಇದೊಂದು ಕಾನ್ಸೆಪ್ಟು ಬಹಳ ಒಳ್ಳೆಯದು. ಈ ಕಾರ್ಯಕ್ರಮ ಮಾಡೋದಕ್ಕೆ ಮೊದಲನೇದಾಗಿ ಎಲ್ಲ ಶಾಂತಿ ಮಾರ್ಗ ಕೇಂದ್ರದ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಈ ಈ ತಿಂಗಳ ನಾವು ಡಿಸೆಂಬರ್ ತಿಂಗಳಂದು ಅಪರಾಧ ತಡೆ ಮಾಸಾಚರಣೆ ಕೂಡ ನಾವು ಪೊಲೀಸ್ ಇಲಾಖೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಹೇಳುವುದೇನಂದ್ರೆ, ಎಲ್ಲ ಧರ್ಮಗಳು ಹೇಳೋದು ಒಂದೇ, ಶಾಂತಿ. ಶಾಂತಿ ವಿಚಾರವಾಗಿ ನಮ್ಮ ಮುಸ್ಲಿಂ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ, ಕ್ರಿಶ್ಚಿಯನ್ ಧರ್ಮದಲ್ಲಿ ಎಲ್ಲ ನಮ್ಮ ಬೈಬಲ್ ಆಗಲಿ, ಕುರಾನ್ ಆಗಲಿ, ಭಗವದ್ಗೀತೆ ಆಗಲಿ, ಎಲ್ಲರೂ ಒಳ್ಳೆ ರೀತಿಯಿಂದ ಜೀವಿಸಬೇಕು, ಶಾಂತಿಯಿಂದ ಇರಬೇಕು, ಯಾರಿಗೂ ತೊಂದರೆ ಮಾಡಬಾರ್ದು, ಅಪರಾಧಗಳನ್ನು ಮಾಡಬಾರ್ದು ಅನ್ನೋದು ಹೇಳೋದು ಒಂದೇ. ಆ ನಿಟ್ಟಿನಲ್ಲಿ ಈ ನಮ್ಮ ಸಮಾಜದವರು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಳಗಡೆ ಎಲ್ಲರೂ ಎಲ್ಲ ಆ ಟ್ಯಾಬ್ಲೆಟ್ಗಳನ್ನು ಓದಬೇಕು, ಅದರಿಂದ ಕಲಿಬೇಕು.
ಮತ್ತು ನಾವು ಪೊಲೀಸ್ ಇಲಾಖೆಯವರು ಕೂಡ ಇದು ನಿಮ್ಗೆ ಹೇಳೋದಿಷ್ಟೇ, ಶಾಂತಿಯಿಂದ ಶಾಂತಿ ಕಾಪಾಡಬೇಕು, ಶಾಂತಿಯಿಂದ ಇರಬೇಕು. ಯಾವುದೇ ಕೋಮು ಗಲಭೆ ಆಗಲಿ, ಯಾವುದೇ ಗಲಾಟೆಗಳಾಗಲಿ, ಯಾವುದೇ ಅಪರಾಧಗಳನ್ನಾಗಲಿ ಮಾಡಬಾರ್ದು. ಮತ್ತು ಈ ರೀತಿ ಮಾಡುವವರ ಬಗ್ಗೆ ನಿಮಗೇನಾದರೂ ಕಂಡು ಬಂದರೆ ನೀವು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಅದು ಒಂದು ಕೂಡ ನಿಮ್ಮ ಶಾಂತಿ ಮಾರ್ಗನ ಶಾಂತಿ ಕಾಪಾಡಲಿಕ್ಕೆ ಮಾಡುವಂಥ ಸಹಾಯ. ಪೊಲೀಸ್ ಇಲಾಖೆ ಯಾವಾಗಲೂ ಸನ್ನದ್ಧವಾಗಿದೆ.
ಮುನ್ನಾಬಾಯಿ ಅವರಲ್ಲಿ ಕೇಳಿಕೊಳ್ತೇನೆ ಕಿರುಕಾಣಿಕೆಯನ್ನು ನೀಡುವ ಮೂಲಕ.